ಸೂಜಿ ಮಾಡ್ತೀಯ? ಅಲ್ಲ ದೋಸ್ತ, ನನಗೈತಲ್ಲ ಎಲ್ಲಾರು ಸೂಜಿ ಮಾಡ್ಯಾರ, ಆದ್ರ ಐತಲ್ಲ ನನ್ಗ ಒಟ್ಟ ಆರಾಮ ಆಗಿಲ್ಲ. ನೀನ್ ಏನಾರ ಒಂದ್ ಸೂಜಿ ಮಾಡ್ತೇನೆ ಮತ್ ನನಗ?
ಅವ್ರ ಚಂದಂಗೆ ಚೆಕಪ್ ಮಾಡಿ ಚುಚ್ಚು ಜಾಗದಾಗ ಚುಚ್ಚಿಲ್ಲ, ಅದಕ್ಕ ನಿನಗ ಕಮ್ಮಿ ಆಗಿಲ್ಲ. ನನ್ನ ಕೈಯಿಂದ ಒಂದ್ಸಲ ಮಾಡಿಸ್ಕೊಂಡ್ ನೋಡ್ಲಾ.
ಹಾ, ಮತ್ತ ಹಂಗಾರ ನನಗ ತಂಡಿ ಬಾಳ ಹತ್ತಕತ್ತೈತಿ, ಮತ್ತ ಜಲ್ದಿ ಮಾಡ್ತೇನೆ ಮತ್ತ.
ನಿನ್ನೊಂದ್ ಸ್ವಲ್ಪ ಮ್ಯಾಲ ಎತ್ಲ.
ಏ ಏನದ ಎತ್ತದ?
ಏ ನಿನ್ ಜಂಪರ್ ತೋಳ್ ಮ್ಯಾಲ ಎತ್ವಾರ.
ಏ ಜಲ್ದಿ ಮಾಡ, ನನಗೈತಲ್ಲ ಒಂದಿಟ್ಟು ಅವಸರ ಐತಿ, ನನಗ ತಂಡಿ ತಡ್ಕೊಳಕ್ ಆಗವಲ್ದು, ಜಲ್ದಿ ಮಾಡು.
ಅವಸರ ಮಾಡಬೇಡ. ಅವಸರ್ಲೆ ಮಾಡುವಾಗ ಸೂಜಿ ಎಲ್ಲಾರ ಚುಚ್ಕೋತಂದ್ರ ಮುಂದ ನಿನಗ ತ್ರಾಸ ನೋಡ.
ದೋಸ್ತ, ನೀನು ಬರೇ ಮಾತಾಡು, ನೀನು ಸೂಜಿ ಅಲ್ಲಿ ಐತಿ ತೋರ್ಸನ ವಲ್ಲೆ ನಿಂದ.
ನನ್ನ ಸೂಜಿಲೇ ಐತಿ ಒಳಗ, ತಗ ತೋರಿಸ್ಲೇನ?
ಹಾ ತೋರ್ಸ್ ಮತ್ತ, ನೀನು ಜಲ್ದಿ ಮಾಡು ಒಂದಿಟ್ಟು ತೋರ್ಸ, ನನಗೊಂದಿಟ್ಟು ಅವಸರ ಐತಿ, ನಾವು ಹೋಗ್ಬೇಕು.
ಡಾಕ್ಟರ್ ಅಂದ್ರೆ ಏನಂತ ತಿಳ್ಕೊಂಡಿ? ಬರೇ ಮಾತಿನ್ಯಾಗ ಅರ್ಧ ನೋವು ಕಡಿಮೆ ಮಾಡ್ತಾರ.
ಹೌದಾ ನಂಗರ? ಮತ್ತ ನನ್ಗ ಜಲ್ದಿ ಸೂಜಿ ಚುಚ್ಚ ನಂಗ.
ಚುಚ್ಚಲ ತಡಿ, ಹಂಗಾದ್ರ ಒಂದ್ ಇಟ ಜಗ್ತನು ಜಗ್ಗಿ ಚುಚ್ಚೆ ಬಿಡ್ತಾನ ನಾನು. ಎಲ್ಲ ಸಜ್ಜ ಆಗಿ ಬಂದ ಇವತ್ತು.
ಮೆಲ್ಕ ಚುಚ್ಚು ಮರ, ಉರಿಯಾಕತ್ತೈತಿ ಕೈ.
ಸ್ವಲ್ಪ ತಡ್ಕೋರ ರಂಬೆ, ಆಯ್ತು ಅವಸರ ಮಾಡತ್ತಿ, ಏನಾಗತೈತಿ? ಹಂಗೆ ನಾನು ನೋವು ಆಗಲ್ದಂಗನ ಮಾಡೇನಿ,
ನೀನ್ ಮೆಲ್ಕ ಮಾಡ್ಬೇಕು ಮತ್ತೆ ಎಣ್ಣೆ ಒಳಗ್ ಹೋಗಿ ಉರಿಯಂಗಿಲ್ಲ ಮತ್ತದ.
ಹಂಗೇನ್ ಆಗೋದಿಲ್ಲ. ಸ್ವಲ್ಪ ತಡ್ಕೊಂಡ್ರೆ ಏನಾಕತಿ?
ತಡ್ಕೊಂಡಿನಪ್ಪ, ತಡ್ಕೊಂಡಾಗೈತಿ.
ಹಂಗಾದ್ರೆ ಹೋಗಿಲ್ಲ ಇದ ಹುರುಪನ್ಯಾಗ.
ಹಾ, ಹೊಡಿಗಿಚ್ಚ ಗಿಲ್ಗಿಲಿ.